Hi friends, welcome to my channel. ಇಸ್ರೋಗೆ ಸಂಬಂಧಪಟ್ಟ ಮಾಹಿತಿಗಳು. ಮೊದಲನೇ ಪ್ರಶ್ನೆ, ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಇದರ ಮುಖ್ಯ ಕಚೇರಿ ಎಲ್ಲಿದೆ? Options: Bengaluru, Mumbai, Delhi, Chennai. Correct answer Bengaluru. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಯಾವಾಗ ಸ್ಥಾಪನೆಯಾಯಿತು? Options: 1969, 1970, 1971, 1972. Correct answer 1969. ಭಾರತದ ಪ್ರಥಮ ಉಪಗ್ರಹ ಯಾವುದು? Options: Aryabhata, Rohini, Bhaskara, Apple. Correct answer Aryabhata. ಭಾರತೀಯ ಅಂತರಿಕ್ಷ ಕಾರ್ಯಕ್ರಮದ ಜನಕ ಎಂದು ಯಾರನ್ನು ಕರೆಯುತ್ತಾರೆ? Options: Satish Dhawan, APJ Abdul Kalam, doctor Vikram Sarabhai, ಯಾರೂ ಅಲ್ಲ. Correct answer doctor Vikram Sarabhai. ಅಂತರಿಕ್ಷದಲ್ಲಿ ಪ್ರಥಮ ಭಾರತೀಯ ಉಪಗ್ರಹ ಆರ್ಯಭಟವನ್ನು ಯಾವಾಗ ಹಾರಿಸಲಾಯಿತು? Options: 9 April 1975, 19 April 1975, 15 August 1975, 26 January 1976. Correct answer 19 April 1975. ಈ ಕೆಳಗಿನವುಗಳಲ್ಲಿ ಇಸ್ರೋ ತನ್ನ ರಾಕೆಟನ್ನು ಯಾವ ಉಡಾವಣಾ ಕೇಂದ್ರದಿಂದ ಹಾರಿಸುತ್ತದೆ? ಆಪ್ಷನ್ಸ್: ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರ, ಸತೀಶ್ ಧವನ್ ಅಂತರಿಕ್ಷ ಕೇಂದ್ರ, ಅಹಮದಾಬಾದ್, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಸತೀಶ್ ಧವನ್ ಅಂತರಿಕ್ಷ ಕೇಂದ್ರ. ಇಲ್ಲಿಯವರೆಗೆ ಎಷ್ಟು ಯಶಸ್ವಿ ಕಕ್ಷೆ ಉಡಾವಣೆಯನ್ನು ನಡೆಸಿದೆ? Options: 50, 109, 150, 100. Correct answer 100. ಭಾರತವು ತನ್ನ ಮೊದಲ ಚಂದ್ರಯಾನ 1ನ್ನು ಯಾವಾಗ ಯಶಸ್ವಿಯಾಗಿ ಪ್ರಾರಂಭಿಸಿತು? Options: 2003, 2008, 2013, 2019. Correct answer 2008.
ಚಂದ್ರನ ಮೇಲೆ ನೀರಿನ ಮಂಜುಗಡ್ಡೆಯನ್ನು ಕಂಡುಹಿಡಿದ ಇಸ್ರೋ ಮಿಷನ್ ಯಾವುದು? ಆಪ್ಷನ್ಸ್: ಚಂದ್ರಯಾನ 1, ಆದಿತ್ಯ L1, Mangalyaan, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಚಂದ್ರಯಾನ 1. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸ್ಥಾಪನೆಯಾದಾಗ ಯಾವ ಭಾರತೀಯ ಪ್ರಧಾನಿ ಅಧಿಕಾರದಲ್ಲಿದ್ದರು? ಆಪ್ಷನ್ಸ್: ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ. Correct answer Jawaharlal Nehru. ಮೊದಲ ಭಾರತೀಯ ಗಗನಯಾತ್ರಿ ಯಾರು? ಆಪ್ಷನ್ಸ್: ರಾಕೇಶ್ ಶರ್ಮಾ, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ಯಾರೂ ಅಲ್ಲ. Correct answer Rakesh Sharma. ಮೊದಲ ಭಾರತೀಯ ಮಹಿಳಾ ಗಗನಯಾತ್ರಿ ಯಾರು? ಆಪ್ಷನ್ಸ್: ರಾಜಾಚಾರಿ, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ಯಾರೂ ಅಲ್ಲ. Correct answer Kalpana Chawla. Thank you.